Happy birthday ಮುದ್ದು ಮಗಳೇ. ಎಂತ ಹೇಳ್ತದಕ್ಕೆ ನೀನು? She happy birthday ಅಂದ್ರೆ thank you.
ಹಾ, ಇಸ್ಕ ಮೈಥಿಲಿ, ಇಸ್ಕ ಇಸ್ಕ ಮಗ. ಶಿ ಕೊಡುದು ಯಾವಳು ಹೇಳ, ಹುಟ್ಟಿದಬ್ಬ ಶುಭಾಶಯ ಹೇಳ.
Hey guys, welcome back to my channel. So ಮೊದಲೇ ನೋಡಿದ ಹಾಗೆ ಇವತ್ತು ಮೈಥಿಲಿಯ birthday ಅಂತ ಎಲ್ರಿಗೂ ಗೊತ್ತಾಗಿರ್ಬೋದು. ಸೊ ಅವಳ birthday ದಿನವೇ ಅವಳಿಗೆ ಒಂದು ಬಾಗಿನಕ್ಕೆ ಕರೆದಿದ್ರು. ನನ್ನ ಅಣ್ಣನ ಮನೆಯಲ್ಲಿ ಇವತ್ತು ಒಂದು ಸಣ್ಣ ಫಂಕ್ಷನ್ ಇತ್ತು. ಸೊ ಮೈಥಿಲಿಗೆ ಬಾಗಿನ ಕೊಡಬೇಕು ಅಂತ ಇನ್ವೈಟ್ ಮಾಡಿದರು. ನಾನು ಬಾಗಿನ ಅಂದ್ರೇ ಸುಮಾರು ಎಲ್ಲೂ ಮಿಸ್ ಮಾಡೋದಿಲ್ಲ. ಇನ್ನು ಅವಳ birthday ದಿನ ಬಾಗಿನ ಅಂದರೆ ಮುದ್ದಾಂ ಕಳಿಸ್ತೀನಿ ಅಂತ ಹೇಳಿದ್ದೆ. ಅದು ಒಂಥರ ದೇವರ ಆಶೀರ್ವಾದ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗೆ ಬಾಗಿನ ಅದೆಲ್ಲ ಸಿಗೋದೇ ಯೋಗ. ಎಲ್ಲ ಮಕ್ಕಳಿಗೂ ಕೂಡ ಬಾಗಿನ ಸಿಗೋದಿಲ್ಲ ಅಷ್ಟೊಂದು ಈಸಿಯಾಗಿ. ಮೈಥಿಲಿಗೆ ಅದರಲ್ಲಿ ಲಕ್ಕಿ ಅಂತ ಹೇಳ್ಬೋದು. ಅವಳು 6 ತಿಂಗಳಿಂದನೇ ಬಾಗಿನ ಅವಳಿಗೆ ಈ ಥರ ಎಲ್ಲ ಸಿಗ್ತಾಯಿತ್ತು. ಸೊ ಇವತ್ತು birthday ಆಗಿರೋದ್ರಿಂದ ನಿನ್ನೆ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದಾಗಲೇ ಅಪ್ಪ ಮತ್ತು ನಮ್ಮ ಮನೆಯವರು ಸೇರಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಇದರಲ್ಲಿ ಅಪ್ಪನ ಪಾಲೇ ಜಾಸ್ತಿ ಅಂತ ಹೇಳ್ಬೋದು. ನನ್ನ ಅಪ್ಪನೇ ಸ್ವಲ್ಪ ಜಾಸ್ತಿ ಐಡಿಯಾ ಮಾಡಿ ಮತ್ತು ಈ ಥರ ಗಿಡ ಎಲ್ಲ ತಂದು ಸ್ವಲ್ಪ ಜಾಸ್ತಿ ಅವರೇ ಐಡಿಯಾ ಮಾಡಿ ಮಾಡಿರೋದು ಇದು. ನನಗಂತೂ ತುಂಬಾ ಇಷ್ಟ ಆಯಿತು. ಈಗಿನ ಕಾಲದಲ್ಲಿ ಬರೀ ಬಲೂನು, ಚರ್ಪರೆ ಅಂತ ಏನು ಹೇಳ್ತೀವಿ, ಅದರಲ್ಲೇ ಡೆಕೋರೇಷನ್ ಮಾಡ್ತಾ ಇರ್ತಾರೆ ಎಲ್ಲರೂ ಕೂಡ. ಸೊ ನಾನು ಡಿಫ್ರೆಂಟಾಗಿ ಮಾಡ್ತೀನಿ ಅಂತ ನಮ್ಮಪ್ಪ ಹೇಳಿ ಈ ಥರ ಬಾಳೆ ಗಿಡ ಆಗಿರ್ಬೋದು, ಬಣ್ಣದ ಗಿಡ, ಕಾಫಿ ಗಿಡ ಆಗಿರ್ಬೋದು, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಅಂತ ಹೇಳ್ಬೋದು. ಸೊ ಮಧ್ಯಾಹ್ನ ಮೇಲೆ ಆಯಿತು. ನಮ್ಮ ಮನೆಯವರು ಕೇಕನ್ನು ತೊಗೊಂಡು ಬಂದರು. ಪ್ರತಿ ವರ್ಷ ನಾವು ಸಿರ್ಸಿಯಿಂದ ಕೇಕನ್ನು ತರಿಸ್ತಾ ಇದ್ವಿ. ಭುವನೇಶ್ವರಿ ಜೋಶಿ ಅಂತ ಒಬ್ಬರು ಹೇಳಿ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಆದರೆ ಈ ಸಲ ನಮ್ಮ ಮನೆಯವರಿಗೆ ಆಫೀಸ್ ಕೂಡ ಇರೋದ್ರಿಂದ ಮತ್ತು ನಾನು ಕೇಕನ್ನು ತಿನ್ನೋದಿಲ್ಲ ಇಷ್ಟಪಟ್ಟು. ಅಂದರೆ ಇಷ್ಟಪಟ್ಟು ಅಂದರೆ ನನಗೆ ಬಾಳಂತನದ ಪಥ್ಯ ಇರೋದ್ರಿಂದ, ಹಾಗಾಗಿ ಕೇಕನ್ನು ಯಾರೂ ತಿನ್ನೋರಿಲ್ಲ ಅಂತ ಹೇಳಿ ಸಿದ್ದಾಪುರದಲ್ಲೇ ಒಂದು ಬೇಕ್ರಿಯಿಂದ ತಂದಿದ್ದರು. ತುಂಬ ಚೆನ್ನಾಗಿತ್ತು. ಹಾಗೆಯೇ ಹೋಳಿಗೆಯನ್ನು ಮಾಡಿಸಿದ್ರು. ಸಾಗರದಲ್ಲಿ ಒಬ್ಬರ ಹತ್ರ ಹೋಳಿಗೆಯನ್ನು ಮಾಡಿಸಿದ್ರು. ಯಾರಿಗಾದರೂ ಹೋಳಿಗೆ ತುಂಬಾ ಚೆನ್ನಾಗಾಗಿತ್ತು ಹೋಳಿಗೆ. ಸೊ ಯಾರಿಗಾದ್ರು ಬೇಕು ಅಂದರೆ ಹೇಳಿ, ಅವರ ಕಾಂಟ್ಯಾಕ್ಟ್ ನಂಬರನ್ನು ಹೇಳ್ತೀನಿ. ಹಾಗೆಯೇ ಅಂಬೊಡೆ ಮತ್ತು ಶಾವಿಗೆ ಉಪ್ಪಿಟ್ಟನ್ನು ಹೋಳಿಗೆ ತುಂಬ ಚೆನ್ನಾಗಿತ್ತು ಅಂತ ಹೇಳಿದೆ ಅಂತ ನಾನು ತಿಂದೆ ಅಂತ ಅಂದ್ಕೊಳ್ಬೇಡಿ, ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಹೋಳಿಗೆ ಅಂತ ಹೇಳ್ತಾಯಿದ್ರು.
ಮೆಣಸು ಹಾಕಿದ್ನ ಕೊಮ್ಮ.
ನಾನು ಮೈಥಿಲಿಗೆ ಮಾಡಿಸಿರೋ ಹೋಳಿಗೆ ಆಗಿರ್ಬೋದು, ಶಾವಿಗೆ ಉಪ್ಪಿಟ್ಟಾಗಿರ್ಬೋದು, ಅಂಬೋಡೆ ಆಗಿರ್ಬೋದು, ಏನು ಕೂಡ ಒಂದು ಸ್ವಲ್ಪನೂ ತಿಂದಿಲ್ಲ. ನನಗೆ ಬಾಳಂತನದ ಪಥ್ಯ ನಡೀತಾ ಇರೋದ್ರಿಂದ ಮತ್ತು ಈಗ ತಾನೇ 2 ತಿಂಗಳು ಆಗಿರೋದ್ರಿಂದ ಸ್ವಲ್ಪ ದಿನ ಹಸಿಮೆಣಸಾಗಿರ್ಬೋದು, ಕಡಲೆ ಆಗಿರ್ಬೋದು, ಅದನ್ನೆಲ್ಲ ತಿನ್ನೋ ಹಾಗಿರಲಿಲ್ಲ ನಾನು. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, birthday ಎಲ್ಲ ಸ್ಟಾರ್ಟ್ ಆಗೋಯ್ತು. ನಾವು ಯಾರ್ಯಾರಿಗೆ ಇನ್ವೈಟ್ ಮಾಡಿದ್ವೋ ಎಲ್ಲರೂ ಕೂಡ ಬಂದಿದ್ದರು. ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಆರತಿಯನ್ನೆಲ್ಲ ಮಾಡ್ತಾಯಿದ್ರು ಇಲ್ಲಿ ಫಸ್ಟು. ನಾವು ಯಾರ್ಯಾರಿಗೆ ಇನ್ವೈಟ್ ಮಾಡಿದ್ವೋ ಅವರೆಲ್ಲರೂ ಕೂಡ ಬಂದಿದ್ದರು. ನನಗಂತೂ ತುಂಬಾ ಖುಷಿ ಆಯಿತು. ಒಂದು ಸ್ವಲ್ಪ ಜನಿಗೆ ಮಿಸ್ ಆಗಿಬಿಟ್ಟಿತ್ತು ಇನ್ವೈಟ್ ಮಾಡೋದು, ಸಾರಿ ಅಂತ ಈ ಮೂಲಕ ಕೇಳ್ತೀನಿ. ಎಷ್ಟು ಜನರನ್ನು ಇನ್ವೈಟ್ ಮಾಡಿದ್ನೋ ಅವರೆಲ್ಲ ಅಂತೂ ಪ್ರೀತಿಯಿಂದ ಬಂದಿದ್ದರು. ಸೊ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಇಲ್ಲಿ ಮೈಥಿಲಿಗೆ ಆರತಿಯನ್ನೆಲ್ಲ ಮಾಡ್ತಾ ಇದ್ದರು, ನೋಡ್ತಾ ಇರ್ಬೋದು. ಏನಪ್ಪ ವಿಷಯ ಅಂದರೆ, ಕೆಲವು ಸಲ birthday ಮಾಡಬೇಕಾ, ನಮ್ಮ ಮೂಡು ಚೆನ್ನಾಗಿರೋದಿಲ್ಲ, ಅಥವಾ ನಾವೇನೋ ಸ್ವಲ್ಪ ಹುಷಾರಿರೋದಿಲ್ಲ, ಅಥವಾ ಏನಾದರೂ ಈ ಥರ ಬಾಳಂತನ ಹೀಗೆಲ್ಲ ಇದ್ದಾಗ birthday ಬಂದಾಗ ಮಕ್ಕಳದ್ದು ಅಯ್ಯೋ ಯಾಕೆ ಬೇಕಾಗಿತ್ತು ಅವಳಿಗೆ birthday ಎಲ್ಲ ಅಂತ ತುಂಬ ಜನ ಅಂದ್ಕೊಳ್ತಾ ಇರ್ಬೋದು. ಏನಪ್ಪ ವಿಷಯ ಅಂದರೆ, ಮೈಥಿಲಿಗೆ 2 ವರ್ಷವೂ ತುಂಬಾ ಗ್ರ್ಯಾಂಡಾಗಿ birthday ಮಾಡಿರೋದ್ರಿಂದ ಅವಳಿಗೆ ಇದು birthday celebration, cake cut ಮಾಡೋದು, ಜನರನ್ನ ಕರೆಯೋದು, ಇದೆಲ್ಲ ಅವಳಿಗೆ ಒಂಥರ ರೂಢಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾವು ನಾಳೆ ನೀನು birthday ಅಂತ ವಿಶ್ ಮಾಡಬೇಕು ಅಂತ ಹೇಳಿದಾಗಲೇ ಅವಳು ನನಗೆ ಆ ರೀತಿ ಬೇಕು, ಈ ರೀತಿ ಬೇಕು, ಅದನ್ನ ತಂದು ಕೊಡಬೇಕು, ಇದನ್ನ ತಂದು ಕೊಡಬೇಕು, ಮೇಯ್ನಾಗಿ ಕೇಕ್ ಕಟ್ ಮಾಡಬೇಕು ಅಂತೆಲ್ಲ ಅವರೇ ಪ್ಲ್ಯಾನ್ ಮಾಡ್ಕೊಂಡ್ಬಿಡ್ತಾರೆ.
ಬನ್ನಿ ನಿಧಿ, ನಿಧಿ.
ಸೊ ನಾವು ಆವಾಗ ಅನಿವಾರ್ಯವಾಗಿ ಅವರಿಗೆ ಅವ್ರು ಯಾವ ರೀತಿ ಇಷ್ಟಪಡ್ತಾರೋ ಆ ರೀತಿ ಬರ್ಡೇಯನ್ನು ಮಾಡೋದಾಗ್ಬಿಡುತ್ತೆ. ಇನ್ನು ಸ್ಕೂಲಿಗೆ ಹೋದ್ಮೇಲಂತೂ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ತಾರೆ, ಆವಾಗ ಒಂಥರ ಆಗುತ್ತೆ. ನಾವು ಪ್ರತಿ ವರ್ಷ ಹೇಳೋದು ಅದು ಮುಂದಿನ ವರ್ಷದಿಂದ birthday ಎಲ್ಲ ಗ್ರ್ಯಾಂಡಾಗಿ ಮಾಡೋದು ಬೇಡ, ಮಾಡೋದು ಬೇಡ ಅಂತ. ಬಟ್ ಏನು ಮಾಡೋಕ್ಕೂ ಆಗೋದಿಲ್ಲ, ಅವ್ರ ಇಷ್ಟನೇ ನಮ್ಮ ಇಷ್ಟ ಅಂತ ಹೇಳ್ಬೋದು. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಬಂದಿದ್ದರು. ನನಗೆ ನಮ್ಮ ಅಪ್ಪನ ಮನೇಲಿ ಅಪ್ಪಗೆ ಅಮ್ಮಗೆ ಆಗಿರ್ಬೋದು, ಮನೆಯವರಿಗಾಗಿರ್ಬೋದು, ಅತ್ತೆ ಮಾವ ಎಲ್ರಿಗೂ ತುಂಬಾ ಖುಷಿ ಆಯಿತು. birthday ಕೂಡ ತುಂಬ ಚೆನ್ನಾಗಾಯಿತು. ಬಂದವರೆಲ್ಲ ಮೈಥಿಲಿಗೆ ಗಿಫ್ಟನ್ನು ಕೂಡ ತಂದಿದ್ದರು. Chocolate, books, drawings, sketch pen ಅಂತೆಲ್ಲ ತುಂಬ ಗಿಫ್ಟ್ಗಳು ಬಂದಿತ್ತು.
ಮೈಥಿಲಿಗಂತೂ ತುಂಬಾ ಖುಷಿಯಾಗ್ಬಿಟ್ಟಿತ್ತು. ಮೊದಲೆಲ್ಲ ನಮ್ಮ birthday ಯಾವಾಗಲಪ್ಪ ಅಂತೆಲ್ಲ ಕಾಯ್ಕೊಂಡು ಕೂತ್ಕೊಳ್ಳೋದಾಗಿತ್ತು. ಇವಾಗೆಲ್ಲ ಹೇಗಾಗ್ಬಿಟ್ಟಿದೆ ಅಂದರೆ, ಮೈಥಿಲಿ birthday ಯಾವಾಗ ಅಥವಾ ನಮ್ಮ ಮನೆಯವ್ರ birthday ಯಾವಾಗ. ಈಗಲಂತೂ ಹೊಸ ಜರ್ನಿ ಅಂತ ಹೇಳ್ಬೋದು. ಕನ್ನಿಕನ ಮಂತ್ಗಳು ಯಾವಾಗ ಆಗತ್ತೆ ಅಂತೆಲ್ಲ ಕಾಯೋದಾಗ್ಬಿಟ್ಟಿದೆ. ಏನೋ ಒಂಥರ ಫುಲ್ ಖುಷಿ ಅಂತ ಹೇಳ್ಬೋದು. ನಮ್ಮ ಖುಷಿ ನಾವು ಒಂಥರ ಮರ್ತೇ ಬಿಡ್ತೀವಿ. ಮಕ್ಕಳು, ಮನೆ, ಸಂಸಾರ ಇದರಲ್ಲೇ ಆಗೋಗುತ್ತೆ. ಯಾರು ನಮ್ಮ ಅಕ್ಕ ಆಗಿರ್ಬೋದು, ಯಾರೋ ಅತ್ತಿಗೆ ಆಗಿರ್ಬೋದು, ಹೀಗೆಲ್ಲ ಹೇಳ್ದಾಗೆಲ್ಲ ನನಗೇನೋ ಒಂಥರ ನಗು ಬರ್ತಾಯಿತ್ತು, ಅಯ್ಯೋ ಮದುವೆ ಆದಮೇಲೆ ಇಷ್ಟೊಂದು ಚೇಂಜ್ ಆಗಬೇಕಾ ಅಂತ. ಬಟ್ ಇವಾಗಲೇ ಅನ್ನಿಸ್ತಾ ಇದೆ, ಹೌದು ಇದೆಲ್ಲ ಸ್ವಾಭಾವಿಕ ಅಂತ. ನಾನು ಕೂಡ ಅದೇ ರೀತಿ ಮಕ್ಕಳದ birthday ಯಾವಾಗಾಗಿರ್ಬೋದು, ಮನೆಯವ್ರ birthday ಯಾವಾಗಾಗಿರ್ಬೋದು ಅಂತ ವೆಯ್ಟ್ ಮಾಡೋದು. ಸೊ ಇವಾಗ ಎಲ್ಲರೂ ತಿಂಡಿಯನ್ನು ತಿನ್ನೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಹಾಗೆ ಒಂದೊಂದು ಕ್ಲಿಪ್ಪಿಂಗ್ಸನ್ನು ತಗೊಂಡೆ. ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು birthday. ಕೆಲವೊಂದು ದಿನ ಎಲ್ಲ ಮರೆಯೋದಕ್ಕೆ ಆಗೋದಿಲ್ಲ. ನನಗೂ ಒಂಥರ ಈ ಬಾಳಂತನದ ಮೂಡಲ್ಲೇ ಇದ್ದಿದ್ದು ಸ್ವಲ್ಪ ಬೇಜಾರಾಗ್ಬಿಟ್ಟಿತ್ತು. ಇವಾಗಂತೂ ಎಲ್ಲರೂ ಬಂದಿದ್ದರು, ತುಂಬಾ ಖುಷಿ ಆಯಿತು. ಎಲ್ಲರ ಜೊತೆ ಮಾತಾಡಿ ಒಂದಿನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ ಅಂತ ಹೇಳ್ಬೋದು. ತಿನ್ನೋದೆಲ್ಲ ಯಾವಾಗಲೂ ಇದ್ದೇ ಇರುತ್ತೆ, ಬಟ್ ಮಾತುಕತೆ ಇದೇ ಹೆಚ್ಚು. ನನಗಂತೂ ಇದೇ ಹೆಚ್ಚು ಅಂತ ಹೇಳ್ಬೋದು. ನಮ್ಮ ಫ್ರೆಂಡ್ಸು, ನೆಂಟರು, ಬಂಧು ಬಳಗ ಇದೇ ಜಾಸ್ತಿ ಅಂತ ಹೇಳ್ಬೋದು. ಸಂಜೆ ಕೂಡ ತುಂಬ ಜನ ಬರ್ತಾಯಿದ್ರು. ಮೈಥಿಲಿ ಬರ್ಡೇಗೆ ವಿಶ್ ಮಾಡಿ ಗಿಫ್ಟನ್ನು ಕೊಟ್ಟು ಹೋದರು. ಮಾರನೇ ದಿನ ಕೂಡ ಮೈಥಿಲಿ ತುಂಬ ಚೆನ್ನಾಗಿ ಅದ್ರ ಜೊತೆ ಆಟ ಆಡ್ತಾಯಿದ್ರು ಅಂತ ಹೇಳ್ಬೋದು. ಸೊ ಈ ಮೈಥಿಲಿಯ birthday vlog ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮಗೆಲ್ಲ ಈ birthday vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ತುಂಬ ಜನ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾಯಿದ್ದೀರಾ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ tata, bye bye, take care.